ಅಡರಕಟ್ಟೆ ಗ್ರಾಮ ದೇವತೆಗೆ ಉಡಿತುಂಬುವ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟೆ ಗ್ರಾಮದ ಗ್ರಾಮ ದೇವತೆಗೆ ಮಾಘ ಮಾಸದ ವಸಂತ ಪಂಚಮಿ ದಿನವಾದ ಇಂದು ಬೆಳಗ್ಗೆ ಗ್ರಾಮ ದೇವತೆಯನ್ನ ಹೂವಿನಿಂದ ಅಲಂಕರಿಸಿ ವಿಶೇಷ ಅಭಿಷೇಕದೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಉಡಿತುಂಬುವ ಕಾರ್ಯಕ್ರಮ ಜರುಗಿತು. ಗ್ರಾಮ ದೇವತೆಗೆ ಉಡಿತುಂಬುವ ಪೂಜಾ ಕಾರ್ಯಕ್ರಮದಲ್ಲಿ ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡು ಗ್ರಾಮ ದೇವಿಯ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾದರು. ಈ ಸಮಯದಲ್ಲಿ ಮಾತನಾಡಿದ ಅಡರಕಟ್ಟೆ ಗ್ರಾಮದ ಯುವಕ ಮಹಾಂತೇಶ್ ಅಂಗಡಿ ಅವರು, ಸಾಕ್ಷಾತ್ ಜಗನ್ಮಾತೆ ಕಾಳಿದೇವಿಯ ಸ್ವರೂಪಿಯಾದ ಗ್ರಾಮ ದೇವತೆಗೆ ಮಾಘ ಮಾಸದ ವಸಂತ ಪಂಚಮಿ ದಿನವಾದ ಇಂದು ಗ್ರಾಮದ ಎಲ್ಲ ಮಹಿಳೆಯರು ಸೇರಿ ಗ್ರಾಮ ದೇವತೆಗೆ ವಿಶೇಷ ಉಡಿತುಂಬುವ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿರುವುದು ತುಂಬಾ ಸಂತೋಷದ ವಿಷಯವಾಗಿದೆ ಎಂದರು. ಗ್ರಾಮ ದೇವತೆಗೆ ಉಡಿ ತುಂಬುವ ಕಾರ್ಯಕ್ರಮದ ಅಂಗವಾಗಿ ಗ್ರಾಮದಲ್ಲಿ ಮಹಾಪ್ರಸಾದ ಸಹ ನಡೆಯಿತು. ಪೂಜಾ ಕಾರ್ಯಕ್ರಮದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಮುದ್ದು ಮಕ್ಕಳು ಪಾಲ್ಗೊಂಡಿದ್ದರು. Veeranna Hadapad, N K S T V four news, Lakshmeshwar.